ಗುಡ್ ಆಫ್ಟರ್ನೂನ್ ಸ್ನೇಹಿತರೆ.
ನಮಸ್ಕಾರ, welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ನೋಡಿ ಒಂದು ಸ್ಮಾಲ್ ವ್ಲಾಗ್ ತೋರಿಸ್ತಾ ಇದ್ದೀನಿ. ಜಸ್ಟ್ ಶಾಪಿಂಗ್ದು, ವರಮಹಾಲಕ್ಷ್ಮಿ ಹಬ್ಬದ್ದು. ಈ ಹಬ್ಬಕ್ಕೆ ತೊಗೊಂಡಿರುವಂಥ ಸೀರೆ ಹಾಗೆ ಕೆಲವೊಂದಿಷ್ಟು ಐಟಮ್ಗಳನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ.
ಇದೊಂದು ಸ್ಮಾಲ್ ಶಾಪಿಂಗ್ ವ್ಲಾಗು ನೋಡಿ, ನಿಮಗೂ ಇಷ್ಟ ಆಗ್ಬೋದು. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆದರೆ ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ.
ಇದೊಂದು ನೋಡಿ, ಮೀಶೋದಲ್ಲಿ ಬನಾನಾ ಲೀಫ್ ಕರ್ಟನ್ ಬಂದು ಆರ್ಡರ್ ಮಾಡಿದ್ದು. ಹೇಗಿದೆ? ತುಂಬಾ ಚೆನ್ನಾಗಿದೆ ನೋಡಿ ಮಟೀರಿಯಲ್.
ಬನಾನಾ ಲೀಫು, ಚೆಂಡು ಹೂವು, ಹಾಗೆ ಕೆಳಗಡೆ ಗುಲಾಬಿ ಹೂವಿಂದು ಈ ರೀತಿ ಮಾಲೆ ಮಾಡಿದ್ದಾರೆ. ಚೆನ್ನಾಗಿದೆ ನೋಡಿ, ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ನೋಡಿ, ಇದು ಸೀರೆ ಲಕ್ಷ್ಮಿಗೆ ಹಬ್ಬಕ್ಕೆ.
ಇಲ್ಲಿ ನೋಡಿ, ಇದು ಓಪನ್ ಮಾಡೋದನ್ನ ಒಂದು ನೀಟ್ ಅಷ್ಟೇ. ಗ್ರೀನು ಸ್ವಲ್ಪ ಮರೂನ್ ಕಾಂಬಿನೇಷನಲ್ಲಿದೆ ನೋಡಿ, ಈ ಥರ ಇದೆ. ಫುಲ್ ಬಿಚ್ಚಲ್ಲ ಇವಾಗ, ಯಾಕಂದರೆ ದೇವ್ರಿಗೆ ಉಡಿಸ್ಬೇಕು. ಈ ಥರ ಇದೆ ಒಳಗಡೆ. ಶರಗ್ ತೋರಿಸೋಣ. ಪಿಕಾಕ್ ಡಿಸೈನಲ್ಲಿದೆ ನೋಡಿ, ಚೆನ್ನಾಗಿದೆ. ಹ್ಞೂ, ಈ ಥರ ಇದೆ ನೋಡಿ. ಇದು ಶರಗು, ಈ ಸೈಡ್ ನೋಡಿ ಬ್ಲೌಸ್ ಪೀಸ್. ಸೊ ಇದು ಒಂದು. ನೆಕ್ಸ್ಟ್ ಬಂದು ಇದೊಂದು
ಟನ್ ಟಿಶ್ಯೂ ಸಿಲ್ಕ್ ಅಂತಾರೆ.
ಎರಡು ಸಾಡಿ ಅಲ್ಲಿ ಚಿನ್ನ. ಇದು ನೋಡಿ, ಜುಡಿಯೋದಲ್ಲಿ ಇವಾಗ ಆಫರ್ ಸೇಲ್ ನಡೀತಾ ಇದೆ, ಒನ್ ಮಂತ್ವರೆಗೂ ಇದೆ ಅಂತೆ. ಸೊ ಇದು ನನ್ನ ಮಗನ ಶರ್ಟ್. ಟಿ ಶರ್ಟ್ ನೋಡಿ, ಇದೊಂದು ಹಾಫ್ ಪ್ಯಾಂಟ್. ಸೊ ಇದಿಷ್ಟು ಅವನ ಶಾಪಿಂಗ್. ನೆಕ್ಸ್ಟ್ ನೋಡಿ, ಇದೊಂದು ಜೀನ್ಸ್ ಪ್ಯಾಂಟು. ಇದು ಈಸಿ ಬೈಯಲ್ಲಿ ನಮ್ಮ ಅಮ್ಮ ಕೊಡಿಸಿದ್ದು ಗಣೇಶನ ಹಬ್ಬಕ್ಕೆ. ಇದೊಂದು ಟೀ ಶರ್ಟು, ಇದೊಂದು ಪ್ಯಾಂಟು, ಈ ಥರ ಇದೆ. ಸೊ ಇದೊಂದು ನೋಡಿ, ಸ್ವೆಟ್ರ್ ವಿತ್ ಟೀ ಶರ್ಟ್, ಚೆನ್ನಾಗಿದೆ ಇದು. ಫುಲ್ ಸ್ಲೀವ್ಸು ಈ ಥರ ಅಣಕಿದೆ ನೋಡಿ,
ಉಲನ್ ಮಟೀರಿಯಲು.
ಸೊ ಇದಿಷ್ಟು ಒಂದಾಯಿತು, ಹಬ್ಬಕ್ಕೆ ಸೀರೆ ಆಯಿತು. ಇವಾಗ ಇದು ನೋಡಿ, ನೆಕ್ಸ್ಟು ಇದು ಕೂಡ ಜುಡಿಯೋದಲ್ಲೇ ಟಾಪು.
ಇದು ನಮ್ಮ ಅಕ್ಕ ಬಂದಿದ್ದಾರೆ ಅಂತ ಹೇಳಿದ್ನಲ್ಲ ಊರಿಂದ, ಅವ್ರ ಮಗಳಿಗೆ ಅವಳು ತೊಗೊಂಡಿದ್ದಿದ್ದು. ಇದರ ಜೊತೆಗೆ ನೋಡಿ ಇನ್ನೊಂದು ಟೀ ಶರ್ಟ್, ಸ್ವೆಟ್ ಶರ್ಟ್ ಅಲ್ಲ ಚಿನ್ನ, ಹಾಂ ಸ್ವೆಟ್ ಶರ್ಟ್ ಅಥವಾ ಟಿ ಶರ್ಟ್ ಏನಂತೀರ ನೋಡಿ, ಇದೊಂದು ಚೆನ್ನಾಗಿದೆ ನೋಡಿ. ಇದು ಕೂಡ ಜುಡಿಯೋದಲ್ಲೇ. ಯಾರಾದರೂ ಜುಡಿಯೋಕ್ಕೆ ಹೋಗೋರಿದ್ದರೆ ಹೋಗ್ಬೋದು. ಆಗಸ್ಟ್ ಮಂತೆಲ್ಲ ಸೇಲಿದೆ ನೋಡಿ.
ಕಲೆಕ್ಷನ್ಸು ತುಂಬ ಇದೆ, ರಶ್ಶು ಹಾಗೆ ಇದೆ.
ಇದು ಇದೆ, ಇದು ನಾನು ತೊಗೊಂಡಿದ್ದು. ಇದು ಕೂಡ ಮಟೀರಿಯಲ್ ಬಂದಿದ್ದು ಸ್ವಲ್ಪ ಕಾಟನ್ನೇ. ಹಬ್ಬದ Shoping, ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ರ ಜೊತೆಗೆ ಹೂವು, ಹಣ್ಣು, ಕಾಯಿ, ಲಕ್ಷ್ಮಿಗೆ ಉಡಿ ತುಂಬಬೇಕಾಗಿರೋ ಸಾಮಾನು ಇಷ್ಟು. ಚೆನ್ನಾಗಿದೆ. ಡೈಲಿ ರೆಗ್ಯುಲರ್ ಬೇಸಿಸ್ ಮೇಲೆ ಕಾಲೇಜ್ಗೆ ಹೋಗೋ ಚೆನ್ನಾಗಿದೆ. ಈ ಥರ ಇದೆ. ಜೀನ್ಸ್ ಮೇಲಾದರೂ ವೇರ್ ಮಾಡ್ಬೋದು, ಲೆಗಿನ್ಸ್ ಮೇಲಾದರೂ ವೇರ್ ಮಾಡ್ಬೋದು, ಚೆನ್ನಾಗಿ ಅನಿಸುತ್ತೆ. ಇಲ್ಲೇ ಚಿಕ್ಕದಾಗೆಲ್ಲಾದರೂ ಮಾರ್ಕೆಟಿಗೆ ಅಲ್ಲಿ ಇಲ್ಲಿ ಹೋಗಬೇಕಾದ್ರೂ ಹಾಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ವೆಟ್ ಶರ್ಟು, ಸ್ಲೀವ್ಸು. ಇವಾಗ ವಿಂಟರ್ ಸೀಸನ್ ಬೇರೆ, ಹಾಕೊಂಡ್ರೆ ಬೆಚ್ಚಗೂ ಅನಿಸುತ್ತೆ, ಚೆನ್ನಾಗೂ ಕಾಣಿಸುತ್ತೆ, ಒಂದು ಲುಕ್ಕು ಇರುತ್ತೆ. ಆಬ್ವಿಯಸ್ಲಿ ಗರ್ಲ್ಸ್ ಅಂದರೆ ಪಿಂಕ್, ಸೊ ಅವಳು ಕೂಡ ಪಿಂಕ್ ಸೆಲೆಕ್ಟ್ ಮಾಡಿದ್ಲು. ಎಂಡಿಗೆ ನೋಡಿ ಇದೊಂದು ಐಲೈನರು, ಇದು ಎನ್ರಿಚ್ಡ್ ವಿತ್ ಆರ್ಗನ್ ಆಯಿಲ್ ನೋಡಿ, ಸ್ಮಜ್ ಪ್ರೂಫ್ ಇದೆ, ವಾಟರ್ ಪ್ರೂಫ್ ಇದೆ. ಸೊ ಇದು ಕೂಡ ನೈಂಟಿ ನೈನ್ ರುಪೀಸು, ಬ್ಲ್ಯಾಕು. ಇದು ಕೂಡ ಜುಡಿಯೋದಲ್ಲಿ ತುಂಬ ಇದೆ ಮೇಕಪ್ ಐಟಮ್ಸ್. ಅದ್ರ ಮೇಲೂ ಚೆನ್ನಾಗಿ ಆಫರ್ ಬಿಟ್ಟಿದ್ದಾರೆ, ಯಾರಾದರೂ ಚೆಕ್ ಮಾಡೋರಿದ್ದರೆ ಮಾಡ್ಬೋದು.
ಇದು ನೋಡಿ ನಂತರ ಇಯರಿಂಗ್ಸು. ಸೊ ಇಷ್ಟ ಆಯಿತು ಅನ್ಕೋತೀನಿ ಸ್ನೇಹಿತರೆ. ಸೊ ಎಲ್ರಿಗೂ ಧನ್ಯವಾದಗಳು.